ಇವತ್ತು ಕಾರ್ಯಕ್ರಮದಲ್ಲಿ jyotishya ಶಾಸ್ತ್ರ, ವಾಸ್ತುಶಾಸ್ತ್ರ, ಭೂತಕಾಲ, ವರ್ತಮಾನ ಇದೆಲ್ಲದರ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿಸುವ pandit dinesh guruji ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಓಂ ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಓಕೆ, ನಿನ್ನೆ ಫ್ರೀ ಕ್ಲಾಸಸ್ ನಡೆದಿದೆ, ಸಾಕಷ್ಟು ಜನ ಅಟೆಂಡ್ ಆಗಿದ್ದಾರೆ, ಜಾಯಿನ್ ಆಗಿದ್ದಾರೆ. ಹೇಗಿರತ್ತೆ ಕ್ಲಾಸಸ್ ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ದಾರೆ, ಹಾಗೆ ಕ್ಲಾಸಸ್ಗೂ ಕೂಡ ಜಾಯಿನ್ ಆಗ್ತಿದ್ದಾರೆ. ಆದರೆ ಯಾರೆಲ್ಲ ನಿನ್ನೆಯ ಫ್ರೀ ಕ್ಲಾಸಸ್ನ ಮಿಸ್ ಮಾಡ್ಕೊಂಡಿದ್ದೀರಾ, ಯಾವುದೇ ಡೌಟ್ ಇಲ್ಲದೆ ನೀವು ಡಿಸೆಂಬರ್ ಒಂದನೇ ತಾರೀಕಿಗೆ ಕ್ಲಾಸಸ್ಸಿಗೆ ಜಾಯಿನ್ ಆಗ್ಬೋದು. ಹದಿನೈದು ದಿನದ ಕ್ಲಾಸಸ್ ಇರುತ್ತೆ. ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಜ್ಯೋತಿಷ್ಯವನ್ನು ನೀವು ಕಲಿಬೋದು. ಯಾವಾಗ ಯಾವಾಗ ಅನ್ನೋ ಪ್ರಶ್ನೆ ಇರುತ್ತಲ್ಲ, ನಿಮ್ಮೆಲ್ಲ ಪ್ರಶ್ನೆಗೆ ನೀವೇ ಸ್ವತಃ ಉತ್ತರವನ್ನು ಕಂಡುಕೊಳ್ಬೋದು. ನಿಮ್ಮ ಕುಟುಂಬ ಸಮೇತದಲ್ಲಿ ಮನೇಲೇ ಕೂತು ನೀವು ಜ್ಯೋತಿಷ್ಯವನ್ನು ಕಲಿಬೋದು. ಸ್ವತಃ ಗುರುಜಿಯವರೇ ನಿಮಗೆ ಕ್ಲಾಸಸ್ಸನ್ನು ತಗೊಳ್ತಾರೆ. ಏನೆಲ್ಲ ನಿಮ್ಮ ಪ್ರಶ್ನೆ ಇರುತ್ತೆ ಆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ಕೊಳ್ತಾರೆ. ತುಂಬ ಸುಲಭ ವಿಧಾನದಲ್ಲಿ ಕಲ್ತ್ಕೋಬೋದು. ಆ ನಮಗಾಗಲ್ಲ, ಓದಿಲ್ಲ ಅಂತೆಲ್ಲ ಕೆಲವರು ಅನ್ಕೊಳ್ತಾ ಇರ್ತೀರಾ, ಆ ರೀತಿ ಎಲ್ಲ ಏನಿಲ್ಲ. ಆರಾಮಾಗಿ ಯಾರು ಬೇಕಾದರೂ ಇದನ್ನ ಜ್ಯೋತಿಷ್ಯವನ್ನ ಕಲಿಬೋದು. ಹದಿನೈದು ದಿನದಲ್ಲಿ ನೀವು ಜ್ಯೋತಿಷ್ಯವನ್ನ ಕಲಿಬೋದು. ಆ ಗುರುಜಿ, ಇನ್ನು ಇವತ್ತಿನ ವಿಚಾರವನ್ನು ಮಾತಾಡೋದಾದ್ರೆ ಸಾಕಷ್ಟು ಜನ ಕಾಲ್ ಮಾಡ್ತಾರೆ, ನಮ್ಮ ಮಗ ಮಗಳು ಜಾಬ್ ಚೇಂಜ್ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ ಅಂತ ಹೇಳ್ತಾರೆ. ಬಟ್ ಆದರೆ ಕೆಲವ್ರು ಏನಂತಾರೆ, ಜಾಬ್ ಚೇಂಜ್ ಮಾಡಬೇಕು ಅನ್ಕೊಂಡವರು ಇದೇನು ನೋಡಲ್ಲ, ಅವ್ರಿಗೆ ಓಕೆ ಇದು ವರ್ಕ್ ಇಷ್ಟ ಆಗಿಲ್ವಾ ಬೇರೆ ಕಡೆ ಹೋಗ್ತಾರೆ. ಬಟ್ ಅಲ್ಲಿ ಪ್ರಾಬ್ಲಮ್ ಆದಾಗ ಅನ್ಕೋತಾರೆ, ಅಯ್ಯೋ ನಾನು ಮಾಡಬಾರ್ದಿತ್ತು ಜಾಬ್ ಚೇಂಜು, ಅದೇ ಬೆಟರ್ ಇತ್ತು ಅಂತ ಹೇಳಿ. ಸೊ ಅದನ್ನು ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ನಾವು ಯೋಚನೆ ಮಾಡಿ ಅದು ಡಿಸಿಷನ್ ತಗೋಬೇಕು ಅಂತ. ಇದು jyotishya ಶಾಸ್ತ್ರದಲ್ಲಿ ಯಾವ ರೀತಿ ಗೊತ್ತಾಗತ್ತೆ ಗೊತ್ತಾಗತ್ತಾ ಅಂತ?
ಪ್ರತಿಯೊಬ್ಬ ಮನುಷ್ಯನಲ್ಲೂ ಬದಲಾವಣೆ ಅನ್ನೋ ಒಂದು ವಿಚಾರ ಬರುತ್ತೆ. ಇರ್ತಕ್ಕಂಥ ಸ್ಥಳದಲ್ಲಿ ನನಗಿನ್ನೂ ಬೇರೆ ಕಡೆ ಮನುಷ್ಯ ಸುಖವನ್ನು ಬಯಸ್ತಾ ಇರ್ತಾನೆ ಯಾವಾಗಲೂ. ಸುಖವನ್ನು ಬಯಸಿದಾಗ ಕಷ್ಟದಿಂದ ದೂರ ಆಗಬೇಕು ಅನ್ನೋ ಒಂದು ಮಾನಸಿಕವಾಗಿರ್ತಕ್ಕಂಥ ಚಿಂತನೆ. ಕಷ್ಟ ಅಂತಕ್ಕಂಥ ಒಂದು ಮನೆ, ಕೆಲಸ ಮತ್ತು ಕಷ್ಟ ಎರಡೂ ಆರನೇ ಮನೆ. ಯಾವಾಗ ಆ ಕೆಲಸ ಮತ್ತು ಕಷ್ಟ ಅತಿರೇಕಕ್ಕೆ ಹೋಗುತ್ತೋ ಅವ್ನಿಗೆ ಯಾವಾಗಲೂ ಸ್ವಲ್ಪ ಆರಾಮಾಗಿರೋಕ್ಕೆ ಬೇರೆ ಕಡೆ ಆರಾಮಾಗಿರಬೇಕು ಅನ್ನೋ ಒಂದು ಹಂಬಲ ಬಂದಾಗ ಆರನೇ ಮನೆಗೆ ವ್ಯಯಭಾವ ಐದು.
ಹ್ಮ್
ಐದು ಬಂದಾಗ ಬದಲಾವಣೆಯ ಆಲೋಚನೆ, ಬ ಬದಲಾವಣೆಯ ಚಿಂತೆ ಮತ್ತು ಬದಲಾವಣೆಗೆ ಅವಕಾಶಗಳು ಅಂತ ಕರಿತೀವಿ, ಬರುತ್ತೆ. ಸೊ ಈ ಐದನೇ ಮನೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನೊಂದು ಮನೆ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಅಂತಂದರೆ ಒಂಬತ್ತನೇ ಮನೆ. ಹತ್ತನೇ ಮನೆಗೆ ಹಿಂದಿನ ಮನೆ ಒಂಬತ್ತು. ಹತ್ತು ಅಂದರೆ ಅಧಿಕಾರ ಪ್ರಾಪ್ತಿ, ಹತ್ತು ಅಂದರೆ ಎಲ್ಲ ಕೆಲಸ ಕಾರ್ಯದಲ್ಲಿ ಒಂದು ಬ್ಯುಸಿಯಾಗಿರ್ತಕ್ಕಂಥದ್ದು, ಸ್ವಲ್ಪ ರೆಸ್ಟ್ ಇಲ್ಲದೆ ಇರ್ತಕ್ಕಂಥದ್ದು, ರೆಸ್ಟ್ಲೆಸ್ ವರ್ಕ್ ಅಂದರೆ ಹತ್ತನೇ ಮನೆ. ಆರು ಪ್ರೆಷರು, ಹತ್ತು ರೆಸ್ಟ್ಲೆಸ್ಸು. ಆರು ಮತ್ತು ಹತ್ತಕ್ಕೆ ಹಿಂದಿನ ಮನೆ ಐದು ಮತ್ತು ಒಂಬತ್ತು. ಯಾವಾಗ ಐದು ಮತ್ತು ಒಂಬತ್ತು ಬರುತ್ತೆ, ಪ್ರೆಷರ್ಗೆ ಇಂದ ದೂರ ಆಗೋಣ, ಯಪ್ಪ ಇಷ್ಟು ಒತ್ತಡ, ಅಯ್ಯೋ ಇರೋಕ್ಕಾಗಲ್ಲ ನಮಗೆ, ಇಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಬಿಟ್ಟು ಹೋಗ್ಬೇಕು, ಯಾವ್ದಾದ್ರು ಸಿಕ್ಕರೆ ಸಾಕು, ಅಥವಾ ನಾನೇ ಸ್ವಂತವಾಗಿ ಏನಾದ್ರು ಮಾಡಿಬಿಡ್ತೀನಿ, ಸ್ವಂತವಾಗಿ ಬೇರೆ ಏನಾದ್ರು ಯಾವಾಗ ಚೇಂಜ್ ಆಫ್ ಜಾಬ್ ಇದೆಯಾ, ಬೇರೆ ಕಡೆ ಅಬ್ರಾಡ್ಗೆ ಹೋಗ್ತೀನಿ, ಅದಾಗ್ತೀನಿ ಇದಾಗ್ತೀನಿ ಅಂತೆಲ್ಲ ಬರ್ತಕ್ಕಂಥದ್ದು ಆರನೇ ಮನೆಯ ಪ್ರೆಷರ್. ಐದು ಬಂದಾಗ ಬದಲಾವಣೆ ಆಗಿಬಿಡುತ್ತದು, ಆ ಕಂಡೀಷನ್ನ ತೆಗೆದು ಬೇರೆ ಕಡೆ ತೆಗೆದು ಹಾಕುತ್ತೆ.